Hi hello, Abhi Vishi Diaries ಚಾನಲ್ಗೆ ಸ್ವಾಗತ. ಸೊ ಇವತ್ತು May 2, May 3, ನಾಳೆ May 3 ನಮ್ಮದು ಮದುವೆ ಆಗಿ 2 ವರ್ಷ ಆಗ್ತದೆ. ಸೊ ಮ್ಯಾರೇಜ್ anniversary ಇದೆ. ಸೊ ಅದಕ್ಕಾಗಿ ಕೆಲವು ಪ್ಲ್ಯಾನ್ ಎಲ್ಲ ಮಾಡಿದ್ದೇವೆ. ಅದು ನಿಮಗೆ ಮುಂದಿನ ಇದೇ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತದೆ. ಬಟ್ ಇವಾಗ ನಾನು ಯಾಕೆ ವಿಡಿಯೋ ಮಾಡ್ತಿದ್ದೇನೆ ಅಂದರೆ, ಇಲ್ಲಿ ಹಿಂದೆ ನೋಡ್ಬೋದು ನೀವು, ಒಂದು ಗಿಫ್ಟ್ ರೆಡಿ ಮಾಡಿಟ್ಟಿದ್ದೇನೆ. ಸೊ ಅವಳು ಆ್ಯಕ್ಚುಲಿ ಇಲ್ಲ, ಕಾಲೇಜ್ ಹೋಗಿದ್ದಾಳೆ, ಈವ್ನಿಂಗ್ ಬರ್ತಾಳೆ. ಸೊ ಈವ್ನಿಂಗ್ ಇವತ್ತು ಒಂದು ಗಿಫ್ಟ್ ಕೊಡುವ ಅಂತ, ಮತ್ತು ಒಂದು ಸಣ್ಣ ಕೇಕ್ ಸೆಲೆಬ್ರೇಷನ್. ನಾವು ಜಾಸ್ತಿ ದೊಡ್ಡ ಕೇಕ್ ಇಲ್ಲ, ಯಾಕಂದರೆ ಶುಗರ್ ಈಗ ನಿಮ್ಗೆ ಗೊತ್ತಿದೆ ಅಲ್ಲ, ಶುಗರ್ ಎಲ್ಲ ಅವಾಯ್ಡ್ ಮಾಡ್ತಿದ್ದಾರೆ ಎಲ್ಲರೂ. ಸೊ ನಾವು ಕೂಡ ಸಣ್ಣ ಕೇಕಲ್ಲಿ ಇದು ಮಾಡೋದು, ಯಾಕಂದರೆ ನಮ್ಮದು ನೈಟ್ ನಾಳೆ ಬೆಳಿಗ್ಗೆ ಬೇರೆ ಪ್ಲ್ಯಾನ್ ಇದೆ, ಬೇಗ ಏಳಬೇಕು, ಹಾಗಾಗಿ. ಸೊ ನೋಡಿ, ಗೆಸ್ ಮಾಡಿ ಏನು ಗಿಫ್ಟ್ ಇರ್ಬೋದು ಅಂತ. ಎನಿಹೌ ಇವತ್ತು ಈವ್ನಿಂಗ್ ರಿವೀಲ್ ಆಗ್ತದೆ ಅದು. ಸೊ ನೋಡುವ ನೆಕ್ಸ್ಟ್. ನಾನು ಆ್ಯಕ್ಚುಲಿ ಸ್ವಲ್ಪ ಪ್ರಿಪರೇಷನ್ ಏನಾದರೂ ಇದು ಹ್ಯಾಪಿ ಮ್ಯಾರೇಜ್ anniversary ಅದು ಇದೆಲ್ಲ ತರುವ ಅಂತ ನೋಡಿದೆ. ಬಟ್ ಇವತ್ತು ಬಂದು ಸೊ ಸಿಕ್ಕಿದರೆ ನೋಡುವ, ಇಲ್ಲಾಂದರೆ ಏನಾದರೂ ಕೈಯಲ್ಲಿ ಏನಾದರೂ ಬರೆದು ಅಡ್ಜಸ್ಟ್ ಮಾಡುವ ಅಂತ ಎನಿಸಿದ್ದೇನೆ, ನೋಡುವ. ಓಕೆ, ಸೊ ಅಂಗಡಿಯೆಲ್ಲ ಬಂದು ಸೊ ನಾನೇ ಹ್ಯಾಂಡ್ ಕ್ರಾಫ್ಟ್ ಏನಾದರೂ ಮಾಡುವ ಅಂತ. ಅವಳಿಗೆ ಕೂಡ ಇಷ್ಟ ಆ್ಯಕ್ಚುಲಿ ಹ್ಯಾಂಡ್ ಕ್ರಾಫ್ಟ್ ಏನಾದರೂ ಮಾಡಿದರೆ ಅಂಗಡಿಯಲ್ಲಿ ತರೋದಕ್ಕಿಂತ. ಸೊ ಅದೇ ಮಾಡುವ ಏನಾದರೂ. ಸೊ ಫೈನಲಿ ಆಯಿತು. ಸೊ ಇಲ್ಲಿ ನೋಡ್ಬೋದು ನೀವು.
ಹಾಯ್ ಹಾಯ್.
ಹಾಯ್,
ಆಗದಿಂದ ಒಳಗೆ ಬಿಡ್ತಾ ಇಲ್ಲ, ಏನೋ ಮಾಡಿದ್ದಾರೆ ಅಂತ ಅನಿಸ್ತದೆ. ನೋಡುವ ಏನು ಎಂತ ಸರ್ಪ್ರೈಸ್ ಅಂತ.
ಏನು ದೊಡ್ಡದೇನಿಲ್ಲ, ಸಣ್ಣದೇ. ನಮ್ಗೆ ಗೊತ್ತುಂಟು ಈಗ ನಮ್ದು ನಾಳೆದು ಪ್ಲ್ಯಾನ್ ಹೋಗ್ತಿದ್ದೇವೆ. ಸೊ ಟೈಮ್ ಏನಿರಲಿಲ್ಲ, ಸೊ ಸಣ್ಣದಲ್ಲೇ.
ಹೋಗ್ತಿರ್ತದೆ. ಹೌದೌದು, ನಾನು ಏನು ಮಾಡಿಲ್ಲ ನಿಮಗೆ, ನಾನು ಏನು ತರಲಿಲ್ಲ, ಖಾಲಿ ಡ್ರೆಸ್ ತಕೊಂಡು ಬಂದಿದ್ದೇನೆ.
ನಿನ್ನ ಪ್ಲ್ಯಾನ್ ಇದೆಲ್ಲ ಮೇಯ್ನ್ ನಿಂದೆ ಅಲ್ಲ, ಎಲ್ಲ ಹೋಗುದು ಅದೆಲ್ಲ. ಸೊ ಈಗ 2 ವರ್ಷ ಆಗ್ತಾ ಬಂತು, ಏನು ಫೀಲ್ ಆಗ್ತುಂಟು, ಹೇಗೆ ಫೀಲ್ ಆಗ್ತುಂಟು?
ಹೌದು, ಏನ್ ಸಹ ಫೀಲ್ ಆಗ್ತಿಲ್ಲ ಆಕ್ಚುಲಿ, ಗೊತ್ತೇ ಆಗ್ತಿಲ್ಲ ಇಷ್ಟು ದಿವಸ ಆಯ್ತಾ ಅಂತ.
ಮೊನ್ನೆ ಮೊನ್ನೆ
ಸುಮ್ಮನೆ ಆಟ ಆಡ್ಕೊಂಡು ಇಟ್ಕೊಂಡು ಇದ್ದೇವೆ ಅಪ್ಪ. ಏನು ನಂಗೆ ಎಂತ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಆದ್ರೆ ಬೇಗ ಮಲಗುವ, ನಾಳೆ ಬೇಗ ಹೋಗ್ಬೇಕು ನಾವು, ಅದಕ್ಕೆ ನಂಗೀಗ ಟೆನ್ಷನ್ ಆಗ್ತುಂಟು. 5 ಗಂಟೆಗೆ ಎದ್ದು ಹೋಗ್ಬೇಕು ನಾನು.
ಓಕೆ, ಟೈಮ್ ಆಗ್ತಾ ಬಂತು, ಆಯ್ತು ಆಲ್ಮೋಸ್ಟ್.
ನಾಳೆ ನಾವು
ಈಗ ಮಾಡುವ ನಾವು.
ಅದೇ ನೋಡುವ ಏನುಂಟಂತ.
ಟಡನ್ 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 ಟನ್ ಟಡನ್. ಅವಳಿಗಿಂತ ಮುಂಚೆ ಇಲ್ಲಿ ತೋರಿಸ್ತಿದ್ದೆ ನಾನು.
ನನಗೆ ಓ ನೈಸ್, ತುಂಬ ಚೆಂದಾಗಿದೆ. ಓ, ಇದು ಫೋಟೋಸ್ ಎಲ್ಲ ಯಾವಾಗ ನೀವು ತೆಗೆದ್ರಿ? ಇದು ಯಾವಾಗ ಪ್ರಿಂಟ್ ಹಾಕಿಸ್ಕೊಂಡ್ರಿ?
ಫೋಟೋಸ್ ಎಲ್ಲ ಅದೆಲ್ಲ ನಮ್ದು ಮಾಡ್ತೇವೆ.
ಓ ಬಾರಿ, ಇದು ಪ್ರಾಪರ್ ಫೋಟೋನೇ ಪ್ರಿಂಟ್ ಹಾಕಿಸ್ಕೊಂಡು ಎಲ್ಲ ಬಂದಿದ್ದಾರೆ. ಯಾವಾಗ? ಇವತ್ತು ಸ್ಟ್ರೈಕ್ ಬೇರೆ ಬೇರೆ, ನೀವು ಯಾವಾಗ ಹೋದದ್ದು?
ಅದೇ ಸ್ಟ್ರೈಕ್ ಎಂತ ಇರ್ಲಿಲ್ಲಲ್ಲ, ಅದಕ್ಕೆ ಹ್ಯಾಂಡ್ ನಿಂಗೆ ಇದೆಲ್ಲ ಇಷ್ಟ ಅಲ್ಲ ಸ್ವಲ್ಪ ಕೈಯಲ್ಲಿ ಮಾಡಿ ಹ್ಯಾಂಡ್ ಕ್ರಾಫ್ಟ್.
ಹೌದೌದು, ನನಗೆ ತುಂಬ ಇಷ್ಟ, ಹ್ಯಾಂಡ್ ಮೇಡ್ ಇಷ್ಟ ನನಗೆ. ಮತ್ತೆ ನಿಮ್ಮದು ರೋಸ್, ಇವರದ್ದು ರೋಸ್, ಮತ್ತೆ ಆ ರೋಸಿಗೆ ನೋಡಿ ಲೀಫ್ ದೊಡ್ಡದು.
ಇದು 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 ಪ್ರೈಮರಿಯಲ್ಲಿ ಕಲ್ತದ್ದು ಮಾಡ್ಲಿಕ್ಕೆ,
ಅದರನ್ನು ಯಾವಾಗದಿದೆ ನನ್ನ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ ಅವರು.
ಈಗ ಸಹ ಉಂಟು.
ಆದ್ರೂ ತುಂಬಾ ಚಂದ ಉಂಟು.
ಓಕೆ, ಇದು ಕೇಕ್, ಇದು ಕೇಕ್ ಸಹ ಇವತ್ತು ಬಂದಾಗಿ ಸಿಗ್ತದೆ ಇಲ್ವಾ ಡೌಟ್ ಅಲ್ಲಿ, ಮತ್ತೆ ಸಿಕ್ಕಿದ್ದು ಫೈನಲಿ ಹೇಗೋ ಒಂದು ಆಯ್ತು.
ಇದ್ರಲ್ಲಿ ಎಂತ ಉಂಟು? ಹೌದು, ಸೆವೆಂತ್ ಹೆವೆನ್ ಅವರು ಅರ್ಧ ಓಪನ್ ಮಾಡಿದ್ರು.
ಹಾ, ಅರ್ಧ ಓಪನ್, ಅರ್ಧ ಓಪನ್. ಮತ್ತೆ ಇದೊಂದು ಗಿಫ್ಟ್.
ಅದು ಕೇಕ್ ಕಟ್ಟಿಂಗ್ ಉಂಟು ಅಂತ ನನಗೆ ಗೊತ್ತಿತ್ತು, ಬಾಕಿದು ಗೊತ್ತಿರ್ಲಿಲ್ಲ ಆಕ್ಚುಲಿ. ಏನ್ ಗಿಫ್ಟ್ ಇದು? ನಾನೇನು ಮಾತಾಡೋದಲ್ಲ, ಇದು ಆನಿವರ್ಸರಿ ಕೇಕ್ ಕಟ್ ಮಾಡೋದು.
ಹಾ, ಇನ್ನು ಸೊ
ನೀವು ಕಲೀಲಿಲ್ಲ. ಇವತ್ತು ನಮ್ಮ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಎಲ್ಲ ಆಗಿದ್ದಾರೆ.
ನಮ್ಗೆ ನಾವೇ ಸಾಂಗ್
ಎಂತ ನಾವೇ ಸಾಂಗ್ ಹಾಕೋದು, ಹ್ಯಾಪಿ anniversary ಟು us. ಅಸಲು ನಾವು ಲಾಸ್ಟ್ ಟೈಮ್ ಕೇಕ್ ಕಟ್ ಮಾಡಲಿಲ್ಲ ಅಲ್ಲ, ಈ ಸತಿಯ ಮಾಡ್ತಿದ್ದೇವೆ.
ಇಲ್ಲ, ನಾವ್ ಎಲ್ಲಿಗಾದ್ರೂ ಹೋಗುದಲ್ಲ, ಈ ಸಲ ಸಹ ಪ್ಲಾನ್ ಇದೊಂದು.
ಹೌದು, ಈ ಸತಿ ಸಹ ಪ್ಲಾನ್ ಉಂಟು, ಆದ್ರೂ ಒಂದು 12 ಗಂಟೆಗೆ ಬರೋದು. Happy anniversary.
Thank you, happy anniversary.
Thank you. ಚೆನ್ನಾಗುಂಟು cake.
7th Heaven try ಮಾಡಿ, ಒಳ್ಳೆಯದು.
ಓಕೆ, ಬಾಯ್ ಬಾಯ್. ಇನ್ನು ಗಿಫ್ಟ್ ಪ್ಯಾಕ್ ಓಪನ್ ಮಾಡುವಾಗ ಮತ್ತೆ ನೋಡಿ.
ಬಾಯ್ ಬಾಯ್. ಹಾಂ, ಹಲೋ, ವೆಯ್ಟ್ ಅ ಮಿನಿಟ್. ಫಸ್ಟಿಗೆ ಗೆಸ್ ಮಾಡ್ಬೇಕಲ್ಲ ಏನಂತ.
ಏನಿರ್ಬೋದು ನೋಡ, ವೆಯ್ಟ್ ತುಂಬ ಹೆವಿ ಉಂಟು, ಎಂತ ಅಂತ ಗೊತ್ತಾಗ್ತಿಲ್ಲ.
ಕಾರ್, ಬಂಗ್ಲೋ
ಎಂತ ಮಮ್ಮಿ, ನಿಮಗೆ ಗೊತ್ತಾ? ಅವ್ರು ಹೇಳಿದ್ರಲ್ಲ, ಅಮ್ಮ ಯಾವಾಗಲೂ ಸರ್ಪ್ರೈಸ್ ಅನ್ನ ರಿವೀಲ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಮುಂಚೆಯಿಂದ ಸಹ ಹಾಗೇನೆ. ಯಾರು ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಬರ್ಡೇ ಸರ್ಪ್ರೈಸ್ ಮಾಡಿದ್ರೆ ಅಮ್ಮ ನನಗೆ ಹೇಳ್ತಿದ್ರು, ಅವರೆಲ್ಲ ನಿಮಗೆ ಸರ್ಪ್ರೈಸ್ ಮಾಡ್ತಿದ್ದಾರೆ ಅಂತ. ಇವತ್ತು ಕೂಡ ನನಗೆ ರಿವೀಲ್ ಮಾಡಿದ್ರು. ಸೊ ಎಂತದ ಒಂದು ಪಾತ್ರೆ ಅಂತ ಗೊತ್ತಾಯ್ತು, ಯಾವ ಪಾತ್ರೆ ಅದು ಗೊತ್ತಾ?
ಅವರೆಲ್ಲ ಹೇಳ್ತಾರೆ ಈಗ.
ಓಪನ್ ಮಾಡೋದು ಮುಂಚೆನೆ.
ಇದು ಆ್ಯಕ್ಚುಲಿ ನಿನಗೆ ನಿಂದು ಫೇವ್ರೇಟ್, ಮುಂಚೆಲ್ಲ ಹೇಳಿದ್ದಿ. ಸೊ ನಾನು ಕೇಳಿದ್ರೆ ನೀನು ಈಗಲೇ ಗೆಸ್ ಮಾಡ್ತೀಯ.
ಹೌದಾ, ನೋಡುವ. ಆದ್ರೆ ಯೂಶಲಿ ನಾನು ಪಾತ್ರೆ ಬಿಡುದಿಲ್ಲ, ನಾನೇ ಯಾರಿಗೆ ಸಹ ಬಿಡುದಿಲ್ಲ, ನನ್ನ ಪಾತ್ರೆ ನಾನೇ ಚೂಸ್ ಮಾಡುದು ಯಾವಾಗ ಕೂಡ.
ಅದಕ್ಕೆ ನಾನು ಎಂತ ಕೇಳಲಿಕ್ಕೆ ಹೋಗ್ಲಿಲ್ಲ. ಒಮ್ಮೆ ಈಸಿಯಲ್ಲಿ ಗೆಸ್ ಮಾಡ್ತೀಯ ಆ್ಯಕ್ಚುಲಿ ಕೇಳಿದ್ರೆ, ಅದಕ್ಕೆ ನಾನು ಕೇಳಲಿಕ್ಕೆ ಹೋಗ್ಲಿಲ್ಲ. ಪಾತ್ರೆ ಆದ್ರೆ ಇದು ಸ್ವಲ್ಪ ಡಿಫ್ರೆಂಟ್ ಪಾತ್ರೆ,
ನೋಡುವ. ಆದ್ರೂ ನನಗೆ ನಂದು ಕಿಚನ್ ಅಪ್ಲಯನ್ಸಸ್ ನನ್ನ ಫೇವ್ರೆಟ್.
ಅದೇ ಕ್ಯಾಟಗರಿ.
ಹೇಗೆ ಓಪನ್ ಮಾಡುದು ಇದು? ಅಮೆಝಾನ್ ಇದು
ಅಮೆಝಾನ್ ಇದು ಬಾಕ್ಸ್ ಮಾತ್ರ.
ಮತ್ತೆ ಇದೆಲ್ಲಿದ್ದದ್ದು? ಯಾವ್ದಾದ್ರು ಕ್ರಾಕರಿ ಐಟಮಾ?
ಮೋಸ್ಟ್ ವೇಟೆಡ್.
ಇದು ಇನ್ನೂ ಕೂಡ ಓ ಪ್ಲೇಟ್
ಮೆಲ್ಲ ಮೆಲ್ಲ ಮೆಲ್ಲ, ಜಾಗ್ರತೆ ಮಾರೆ.
ಇಲ್ಲದ್ರದ್ದು ಹೇಗೆ ಪ್ಯಾಕಿಂಗ್ ಮಾಡಿ ಒಬ್ಬ.
ಏ ಏ ಮೆಲ್ಲವಾ, ಏ ಅಲ್ಲಿ ನೋಡ ಈ ಸೈಡಿಂದ ಮೆಲ್ಲ,
ಮೆಲ್ಲ ಮೆಲ್ಲ. ಓ, ಇದು ಕಿಚನ್ ಸೆಟ್.
ಜಾಗ್ರತೆಯಲ್ಲಿ ಇಡು, ಜಾಗ್ರತೆಯಲ್ಲಿ ಇಡು.
ಓ, ನಾನು ಹೇಳಿದಾಗೇನೆ may be ceramic set, correct ಅಲ್ಲ? ನೋಡ ಎಂತ ಕಲರ್ ತಂದಿದ್ದೀರ, ನಿಮಗೆ ಹೇಗೆ ಗೊತ್ತಾಗ್ತದೆ ಕಲರ್ ಕಾಂಬಿನೇಷನ್. Oh wow, nice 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 nice.
ನೀನೆಲ್ಲ ಸ್ವಲ್ಪ idea ಕೊಟ್ಟಿದ್ಯಲ್ಲ, ಅದರ ಮೇಲೆ ತಂದು.
Colour ತುಂಬ ಇಷ್ಟ ನನಗೆ. ಇನ್ನು ಎಲ್ಲ ವಿಡಿಯೋಸ್ ನಾನು ಇದರಲ್ಲೇ ಮಾಡ್ತೇನೆ ನೋಡಿ. ಇದು ನೋಡಿ, ಇದು ಫುಲ್ ಸೆಟ್ ನೋಡಿ.
ಇಷ್ಟ ಆಯ್ತಾ?
ಓ ಚಂದ ಉಂಟು, ತುಂಬ ಚಂದ ಉಂಟು. ಇನ್ನು ಇದರಲ್ಲೇ ನಾನು ಕುಕ್ಕಿಂಗ್ ಮಾಡ್ತೇನೆ. ನಂದು ಕುಕ್ಕಿಂಗನ್ನೆಲ್ಲ ನೋಡಿ ಅದಕ್ಕೆ ಲೈಕ್ ಮಾಡಿ, ಪ್ರತಿ ಸತಿ ನನಗೆ comments ಮಾಡಿ ನೋಡಿ.
ಹೌದು, ಇನ್ನೆಲ್ಲ next level, next level cooking
ಇನ್ನು ವಾವ್, ಎಷ್ಟಿಷ್ಟು ಚಂದ ಪ್ಲೇಟ್ ಸೆಟ್ಟಲ್ಲಿ ಉಂಟು ನೋಡಿ. ಇನ್ನು ನಾನು ಫುಲ್ ಕಾಂಟಿನೆಂಟಲ್ ಫುಡ್ ಎಲ್ಲ ಮಾಡ್ತೇನೆ ಇದರಲ್ಲಿ ಎಲ್ಲ.
set ಅದು ಕಲರ್ ಕಲರ್.
ಡೆಕೋರೇಷನ್ ಎಲ್ಲ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಹೀಗೆ ಅದು ಮಾಸ್ಟರ್ ಶೆಫ್ ಅಲ್ಲೆಲ್ಲ ಸಾಸನ್ನೆಲ್ಲ ಹೀಗೆ ಎಳ್ದೆಲ್ಲ ಮಾಡ್ತಾರಲ್ಲ, ಆ ಥರ ನಾವು.
ನೀ ಸಹ ಒಂದು ಕಾಂಪಿಟೇಷನ್ಗೆ ಹೋಗ್ಬೇಕು ಮಾರ್ರೆ ಯಾವುದಾದ್ರು, ಅವಾಗೆಲ್ಲ ಸುಲಭ ಆಗ್ತದೆ ನಮಗೆ.
ನನಗೆ ಒಂದು ಮಂಗಳೂರಲ್ಲಿ ಯಾವುದಾದ್ರೂ ಕಾಂಪಿಟೇಷನ್ ಇದ್ರೆ ಒಮ್ಮೆ ಆದರೂ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಆಸೆ ಉಂಟು.
ಹಾಂ,
ಯಾರಾದರೂ ಮಂಗಳೂರಲ್ಲಿ ಕಾಂಪಿಟೇಷನ್ ಆದರೆ ನನ್ನನ್ನು ಕರೀರಿ. ನಮ್ಮ ಕುಡ್ಲದವರೆಲ್ಲ ಕಾಂಪಿಟೇಷನ್ ಮಾಡೋದಾದ್ರೆ ಒಮ್ಮೆ ಕರೀರಿ.
ಅದಕ್ಕೆ ನೋಡ್ಬೇಕು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ರೆ
ಹೌದು, ನಮಗೆ ಗೊತ್ತಾಗುದಿಲ್ಲ. ಯಾರಾದರೂ ಇದ್ರೆ ನನಗೆ ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ.
ಹೇಗುಂಟು ಪ್ಲೇಟ್ ಸೆಟ್ ನೋಡು, ಕಲರ್ ಎಲ್ಲ.
ಸೂಪರ್ ಸೂಪರ್, ನನಗೆ ಫುಲ್ ಸೆಟ್ ಖುಷಿ ಆಯಿತು. ಇದು ನನಗೆ ಆ್ಯಕ್ಚುಲಿ ಈ ಥರದ್ದು ಬೇಕಿತ್ತು. ಆ್ಯಕ್ಚುಲಿ ಇದೇ ಥರ ಕಲರಲ್ಲಿ ಕೂಡ ಬೇಕಿತ್ತು, ಬಟ್ ನನಗೆ ಸಿಗ್ತಾ ಇರಲಿಲ್ಲ. ಇನ್ಯಾ ಅಂತ ಉಂಟು, ಬೌಲ್ ಇದೆಯಾ, ಲೋಟನ?
ಹ್ಮ್ ಹ್ಮ್ ಹ್ಮ್.
ಇದು ನಾವು ಆ್ಯಕ್ಚುಲಿ ಆವತ್ತೊಂದು ಇಲ್ಲಿ ಸಹ ನೋಡಿದ್ವಲ್ಲ ಹೋದಾಗ, ಎಲ್ಲಿಯ ಈ ಥರ ಅಲ್ಲಿ ತಗೊಂಡ್ರಾ?
ಎಲ್ಲಿ?
ಒಂದು ಆವತ್ತೊಂದು ಶಾಪಲ್ಲಿ ನೋಡಿದ್ವಿ ಇದೇ ಥರ ಸೆಟ್, ನನ್ನ ಚಂದ ನನ್ಗೆ ಇಷ್ಟ ಆಯ್ತು ಅಂತ ಹೇಳ್ತಾ ಇದ್ದೆ, ಅಲ್ಲೇ ತಗೊಂಡ್ರಾ? ಓ ವೆರಿ ನೈಸ್. ನೋಡಿ ಫ್ರೆಂಡ್ಸ್, ತುಂಬ ಚಂದ ಸಿರಾಮಿಕ್ ಸೆಟ್ ನನಗೆ ಕೊಟ್ಟಿದ್ದಾರೆ. ಇದ್ರ ಎರಡು ಪ್ಲೇಟ್ ಇದೆ, ಇಲ್ಲಿ ಎರಡು ಪ್ಲೇಟ್ ಇದೆ, ಇದು ಒಂದು ಸೆಟ್ ಇದೆ, ಆಮೇಲೆ ಎರಡು ಬೌಲ್ ಇದೆ. ಇನ್ನು ನಾನು ಇದರಲ್ಲೇ ಎಲ್ಲ ಕುಕ್ಕಿಂಗ್ ವಿಡಿಯೋಸ್ ಹಾಕ್ತೇನೆ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಅದು ಕಸ ಹಿಂದೆ ಅದನ್ನ ಇಟ್ಕೊಂಡಿದ್ದಾಳೆ ಇಡಿಕ್ಕ.
ಕಸದಿಂದ ರಸ, ನಾವು ಕಸ ಅಂತ ಹೇಳ್ತೇವೆ.
ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಾನು ಮಾಡುವ ಕುಕಿಂಗನ್ನು ಫಾಲೋ ಮಾಡಿ. ಇಷ್ಟ ಆದರೆ ನನಗೆ ಕಮೆಂಟ್ಸಲ್ಲಿ ಬರೀರಿ, ಟ್ರೈ ಮಾಡಿ ರೆಸಿಪಿ. ನಾನು ಯಾವುದು ಕೂಡ ಸುಮ್ಮನೆ ಮಾಡಿ ಮತ್ತೆ ತಂದಿಡುವುದಿಲ್ಲ, ನಾನು ಕರೆಕ್ಟಾಗಿ ಮಾಡಿ ಟೇಸ್ಟ್ ನೋಡಿ ಅದನ್ನು ನಿಮಗೆ ಎಲ್ಲ ಹೇಳೋದು. ಟ್ರೈ ಮಾಡಿ ನೀವು ರೆಸಿಪಿಯನ್ನು. Okay, thank you so much for this gift.
okay,
ತುಂಬ ಖುಷಿ ಆಯಿತು.
ಗಿಫ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಕಪಲ್ಸ್ ಯಾರಾದ್ರೂ ನೋಡಿದರೆ, ನೀವೇನಾದರೂ ನಿಮ್ಮ ವೈಫ್ಗೆ ಅಥವಾ ಹಸ್ಬೆಂಡ್ಗೆ ಏನಾದರೂ ಗಿಫ್ಟ್ ಕೊಟ್ಟಿದ್ರೆ ಮೆನ್ಷನ್ ಮಾಡಿ, ಏನು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದೀರಾ ಅಂತ.
ನೀವು ಕೊಟ್ಟದಂತಾದ್ರೂ ಐಡಿಯಾ. Okay, bye bye, ನಾಳೆ ಸಿಗುವ.
Bye bye. ಓಕೆ, ಇನ್ನು ತುಂಬ ವಿಡಿಯೋ ಬರ್ತದೆ. ಆ್ಯಕ್ಚುಲಿ ನಮ್ಮದು ಈಗ ಪ್ಲ್ಯಾನ್, ಇವಾಗ ನಾವು ಹೋಗ್ಲಿಕ್ಕೆ ಉಂಟು, ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇವೆ.
ಎಲ್ಲ ಹಾಕ್ತೇವೆ ಎಲ್ಲ ನೋಡಿ.
ಸೊ ಇವಾಗ ಇಷ್ಟೇ, ಈ ವಿಡಿಯೋದಲ್ಲಿ ಇಷ್ಟೇ. Bye bye.
Bye bye.
Subscribe, like, share, everything, comment.
Comment.
Okay, bye.